ನಮಸ್ತೆ ಫ್ರೆಂಡ್ಸ್, ಇವತ್ತು ಮಹಾರಾಜ ಸಾಂಬಾರ್ ಅಂದರೆ ಬೇಳೆಗಳಲ್ಲೇ ಮೂರು ಥರ ಬೇಳೆ ಸಾಂಬಾರು ಹಾಕಿ ಮಾಡಿದ್ರೆ ಊಟ ಬೇಡ ಅನ್ನೋರು ಕೂಡ ಊಟ ತಿಂದ್ಬಿಟ್ಟು ತಟ್ಟೆ ಎಲ್ಲ ಖಾಲಿ ಮಾಡಿ ನೆಕ್ಕಿ ನಿಮಗೆ ಕೊಡ್ತಾರೆ. ಅಷ್ಟು ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ನೀವು ಇಷ್ಟು ದಿನ ಮಾಡಿದ ಸಾಂಬಾರುಗಳಲ್ಲಿ ಈ ಸಾಂಬಾರು ಮಾಡಿದ್ರೆ ಅಂತನೂ ಡಿಫ್ರೆಂಟ್ ಟೇಸ್ಟು. ಸೀರಿಯಸ್ಲಿ ಹೇಳ್ತೀನಿ, ನೀವೇನಾದರೂ ಒಂದು ಸತಿ ಈ ರುಚಿನ ನಿಮ್ಮ ಮನೇಲಿ ತೋರಿಸ್ಬಿಟ್ಟಿದ್ದೀರಾ ಅಂದರೆ ಮತ್ತೆ ಮತ್ತೆ ನಿಮಗೆ ಈ ಗೆಸ್ಟ್ಗಳೆಲ್ಲ ಬಂದಾಗ ಇದೇ ಸಾಂಬಾರನ್ನೇ ಕೇಳ್ತಾರೆ, ಮಾಡಿಕೊಡು ಮಾಡಿಕೊಡು ಅಂತ. ಅಷ್ಟು ಟೇಸ್ಟಾಗಿ ಡಿಫ್ರೆಂಟಾಗಿ ಕೊಡುತ್ತೆ. ಇದು ಎಲ್ಲದಕ್ಕೂ ಸೂಟ್ ಆಗುತ್ತೆ. ಮುದ್ದೆ, ಅನ್ನ, ಸಾಂಬಾರು ಮತ್ತು ದೋಸೆ, ಇಡ್ಲಿ, ಚಪಾತಿ ಎಲ್ಲದಕ್ಕೂ ಸೂಟಬಲ್ ಆಗುತ್ತೆ. ಅದಕ್ಕೆ ಇದಕ್ಕೆ ಮಹಾರಾಜ ಸಾಂಬಾರು ಅಂತ ಹೇಳೋದು. ಡಿಫ್ರೆಂಟ್ ಟೇಸ್ಟು ಹಾಗೆಯೇ ವಾವ್ ಅನ್ನೋ ರುಚಿ ಇರುತ್ತೆ. ಈಗ ನಾನು ಒಂದು ಕುಕ್ಕರಲ್ಲಿ ಬೇಳೆ ಹಾಕ್ಕೋತೀನಿ. ತೊಗರಿಬೇಳೆ, ಮೈಸೂರು ಬೇಳೆ ಹಾಗೆ ಹೆಸರು ಬೇಳೆ ಮೂರನ್ನು ಹಾಕಿ ಒಂದು ಸ ಎರಡು ಸತಿ ಚೆನ್ನಾಗಿ ತೊಳೆದು ಅದಕ್ಕೆ ಏನೇನು ಬೇಕು ಅಂತ ಎಲ್ಲ ಹಾಕ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಈಗ ನಾನು ಒಂದು ಕಪ್ ಬೇಳೆ ತೊಗೊಂಡಿದ್ರೆ ಮೂರರಿಂದ ನಾಲ್ಕು ಕಪ್ ನೀರು ಹಾಕ್ಕೋತೀನಿ. ಹಾಗೆ ಒಂದು ಸ್ ಮೀಡಿಯಮ್ ಸೈಜ್ ಈರುಳ್ಳಿ, ಎರಡು ಸಣ್ಣ ಟೊಮೆಟೊ, ಮೀಡಿಯಮ್ ಸೈಜ್ ಎರಡು ಟೊಮೆಟೊ, ಧನಿಯಾ ಪುಡಿ, ಅರಿಶಿನ ಪುಡಿ, ಖಾರದ ಪುಡಿ, ಹಾಗೆ ಸಾಂಬಾರು ಪುಡಿ, ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿನ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಉಪ್ಪು ಹಾಕಿ ಒಂದು ಎರಡು ಸತಿ ನಾವು ಕಲಸಿ ಕುಕ್ಕರಲ್ಲಿ ಮುಚ್ಚಳ ಎರಡು ವಿಸಿಲ್, ನಾಲ್ಕರಿಂದ ಐದು ವಿಸಿಲ್ ಹಾಕ್ಸಿ ಫ್ರೆಂಡ್ಸ್. ಎರಡು ವಿಸಿಲ್ ಹಾಕ್ಸಿದ್ರೆ ಅಷ್ಟು ಬೇಳೆ ಬೇಯೋದಿಲ್ಲ. ನಾಲ್ಕರಿಂದ ಐದು ವಿಸಿಲ್ ಹಾಕಿದ್ಮೇಲೆ ಹೀಗೆ ಆಗುತ್ತೆ. ಚೆನ್ನಾಗಿ ಅದನ್ನು ನಾವು ಸೌಟಲ್ಲೇ ನೀಟಾಗಿ ಮಸ್ತು ಬಿಟ್ಟರೆ ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಸ್ವಲ್ಪ ಹುಣಸೆಹಣ್ಣು, ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಅದನ್ನ ನೆನೆಸಿಟ್ಟಿದ್ದೆ ನಾನು. ಆ ನೀರನ್ನು ಹಾಕ್ಕೊಂಡಿದ್ದಾದಮೇಲೆ ಇವಾಗ ಸ್ವಲ್ಪ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಕೊಬ್ಬರಿ ತುರಿ ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಬೇಡ. ಈಗ ನಾನು ಒಂದು ಕುಕ್ಕರ್ ಬಾಣಲಿಯಲ್ಲಿ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಜೀರಿಗೆ ಬೇಕಾದರೆ ಹಾಕ್ಕೋಬೋದು, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಈಗ ನಾನು ಒಗ್ಗರಣೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೋತೀನಿ. ಬೇಕಾದರೆ ಸ್ವಲ್ಪ ನೀರು ಹಾಕ್ಕೋಬೋದು, ಬೇಡ ಅನ್ನೋರು ಇಷ್ಟೇ ಕೂಡ ಇಟ್ಕೋಬೋದು. ನಾನು ಸ್ವಲ್ಪ ನೀರು ಹಾಕ್ಕೋತೀನಿ, ಅಷ್ಟೊಂದು ಗಟ್ಟಿ ಬೇಡ ಸಾಂಬಾರು ಅಂತ. ತುಂಬಾ ಡಿಫ್ರೆಂಟ್ ಟೇಸ್ಟು, ಡಿಫ್ರೆಂಟಾಗಿರುತ್ತೆ. ಎಲ್ಲರೂ ಒಂದು ಟ್ರೈ ಮಾಡಿ. ನಾನು ಈಗ ಒಂದು ಬೌಲ್ಗೆ ಹಾಕ್ಕೊಂಡಿದ್ದು ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಫ್ರೆಶ್ಶಾಗಿ. ಆ ಕೊತ್ತಂಬರಿ ಟೇಸ್ಟ್ ಕೂಡ ಬಾಯಿಗೆ ಸಿಗ್ತಾಯಿದ್ರೆ ತುಂಬಾ ಒಂಥರ ಸ್ವರ್ಗಕ್ಕೆ ಮೂರೆಗೇಣು ಅಂತಾರಲ್ವ, ಆ ಥರ ಇರುತ್ತೆ. ನಮ್ಮ ಮನೇಲಂತೂ ಒಂದೇ ದಿನಕ್ಕೆ ಇಷ್ಟು ಸಾಂಬಾರು ಖಾಲಿಯಾಗಿತ್ತು. ಹಾಗೆ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು. ನಮ್ಮ ಮನೇಲಿ ಬೇಳೆ ಸಾರು ಅಂದರೆ ಮೂಗು ಮುರಿಯೋರೇ ಜಾಸ್ತಿ. ಆದರೆ ಈ ನಾನು ಟೇಸ್ಟಾಗಿ ಮಾಡಿಕೊಟ್ಟ ಮೇಲೆ ಎಷ್ಟು ಚೆನ್ನಾಗಿತ್ತು ಅಂತೀರಾ, ಹೇಳೋಕ್ಕಾಗದೇ ಇರೋಷ್ಟು ಚೆನ್ನಾಗಿತ್ತು.
ಅನ್ನ, ಚಪಾತಿ, ಅನ್ನ ಮತ್ತು ಹಪ್ಪಳ ಹಾಕ್ಕೊಂಡಿದ್ದೆ ನಾನು. ಸ್ವಲ್ಪ ಪಲ್ಯ ಕೂಡ ಇಟ್ಟು ಒಂದು ಸೈಡ್ಗೆ ಹಾಕ್ಕೊಂಡಿದ್ದೆ. ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ತುಪ್ಪ ಸರ್ವ್ ಮಾಡಿಬಿಟ್ರೆ ಆಹಾ, ಏ ಬಾಯಲ್ಲಿ ಹೇಳೋಕ್ಕಾಗೋದಿಲ್ಲ, ಅಷ್ಟು ಡಿಫ್ರೆಂಟ್ ಟೇಸ್ಟ್ ಕೊಡ್ತು. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, please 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 subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. ಹಾಗೆ ಇನ್ನಷ್ಟು ವೀಡಿಯೋಸ್ಗೆ, ವ್ಲಾಗ್, ಅಡುಗೆ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮಾಡದೇ ಇರೋರು ದಯವಿಟ್ಟು ಮಾಡಿ, ಮಾಡಿರೋರು thank you so much. ಮತ್ತೊಂದು ವೀಡಿಯೋ ಜೊತೆ, ವ್ಲಾಗ್ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you, bye bye, love you all.